ಟವಕ್ ಟವಕ್ ಟವಕ್.
ಮದ್ವೆ ಆದಾಗಿಂತ್ರ ಶಂಕರ್ಯ ನಮಗ ಮರ್ತ ಬಿಟ್ಟಾನ್ಲೆ.
ಹ್ಮ್
ಕರ್ದಾಗ ಒಮ್ಮೆ ಬರ್ತಿದ್ದ, ಈಗ ಬರವಲ್ಲಾಗ್ಯಾನ. ಫೋನ್ ಹಚ್ಚಿರ ಫೋನ್ ಎಬ್ಸಾಕತ್ತಿಲ್ಲ ನೋಡ್ಲೆ.
ಹಾ ಎಟ್ರ ಆಯ್ತು ನೋಡಂಗ.
ಲೇ ಮಬ್ಬಡಿಸಿ ಮಗನ, ಎರಡು ವರ್ಷ ಆತು ಮದುವೆ ಆಗಿ, ಬರೇ ಇದೇ ಹೇಳುದಾಗೈತಲ್ಲಿ. ಶಂಕರ್ಯ ಮದುವೆ ಆದಾಗಿಂತ್ರ ಮರ್ತಾ, ಶಂಕರ್ಯ ಮದುವೆ ಆದಾಗಿಂತ್ರ ಮರ್ತಾ. ಅಲ್ಲೇ ಮರ್ತಿದ್ರೆ ನಿಮ್ ಕುಡ್ ಕುಂದ್ರಾಕ್ ಬರ್ತಿದ್ದೆ ನಾನಿಲ್ಲೇ.
ಕರ್ದಾಗ ಎಲ್ಲಿ ಬರಾಕತ್ತಿಲ್ಲ ನೀನ? ಫೋನ್ ಹಚ್ಚಿದ್ರ ಫೋನ್ ಎಬ್ಸಾಕತ್ತಿಲ್ಲ.
ನಾ ಕೆಲ್ಸಕ್ಕೆ ಹೋಗಿರ್ತೇನೆ, ನಿಮ್ಮಂಗ ಪಾಲ್ತು ಪಾಲ್ತು ಕಟ್ಟಿ ಗಟ್ಟಿ ಗಟ್ಟಿ ಅಡ್ಡಾಡ್ತಿರುದಿಲ್ಲ ನಾ. ಏನ ಹೋಗ್ಲೇಪ.
ಹಂಗಾರ ನಾ ಪಾಲ್ತು ಅದೇವಿ
ಹ್ಞೂ, ಮತ್ತ ಪಾಲ್ತು ಅಡ್ಡಾಡ್ತಿರ್ತೀರಿ ನೀವು ಇಬ್ರು.
ನೋಡ್ಲಿ, ಪಾಲ್ತು ಅದೇ ಅಂತ ನಾವ.
ಮದ್ವೆ ಆದ್ಮೇಲೆ ಹಂಗಲ್ಲ ಅದ ಚೇಂಜ್ ಆಗ್ಬಿಡ್ತಾರೆ. ಮೊದಲ್ ನೋಡಿಲ್ಲ, ಮನಿ ಮಟ್ಟ ಕರ್ಕೊಂಡ್ ಹೋಗಿ ಊಟ ಮಾಡಿ ಕಳಿಸ್ತಿದ್ದ. ಈಗ ನೋಡ ಒಂದ್ ಮಾತನ್ನು ಕರೆಯಾಕತ್ತಿಲ್ಲ.
ಈಗೇನೀಗ ಮನಿಗ್ ಕರ್ಕೊಂಡೋಗಿ ಊಟ ಮಾಡಿಸ್ಬೇಕಿಲ್ಲ ಇಬ್ರಿಗೂ? ಆಯ್ತು ತಗೋ ನಡ್ರಿ.
ಹೋಗುಣ ಮನಿಗೆ.
ಹ್ಞೂ ನಡಿ,
ಏನೇನ್ ಮಾಡಿಸ್ತಿಲ್ಲ ಅಡ್ಗಿ?
ಮೊದಲ್ ನಡಿಲೇಪ್ಪ, ನಡ್ದಾರ ನಡ್ರಿ.
ನಡಿಲೆ ಹೋಗು ನಡಿ,
ಹೋಗು ನಡ್ರಿ. ಏ ಆ ಕಾಯಿ ತಗೋತೇನ್ ನೋಡ್ಲೆ, ಚಿಕನ್ ಪಲ್ಯಕ್ಕೆ ಹಾಕಿತ್ತದ.
ಲೇ ಬಾಡ್ಯಾನಿಕೆ, ಅದ ನೆದ್ರಗಿದ್ರ ತೆಗೆದು ಒಗದಿರ್ತಾರ ಅವ್ನು ತೆಂಗಿನಕಾಯಿ.
ತಗೊಂಬರ್ಲಿ.
ತೆಂಗಿನಕಾಯಿ ಪಲ್ಯ ಮಾಡಕ್ ತಗೋತೇನೆ ಅನ್ನಕತ್ತೀರಲ್ಲೇ ನೀವು.
ಏ ಅದಕ್ಕೇನ್ ಸಂಬಂಧ ಇಲ್ಲ ತಗೊಲೆ, ತಗೊಂಬರ್ತೇನೆ ತಡಿ ಸ್ವಲ್ಪ.
ಏ ಬಾಲೇಪ್ಪ, ಸುಮ್ಮನ ಬಾಲೇ, ಬಾ ಬಾಲೇಪ್ಪ, ಬ್ಯಾಡ ಬಾ.
ಬ್ಯಾಡ ಬಾ ಲೇ, ಬ್ಯಾಡ ಬಾ.
ಏನ್ಲಿ ಶಂಕರ್ಯ, ಮದ್ವೆ ಆದ್ಮೇಲೆ ವೈನಿಗೆ ಸ್ಟ್ರಿಕ್ ಇಟ್ಟಿಲ್ವ?
ಹ
ಏ ಇವ್ ಇಡ್ತಾನ, ಅವ್ರ ಇವಂಗ ಇಟ್ಟಾರ, ಅದಕ್ಕ ಇವ ನಮ್ ಕೂಡ ಅಡ್ಡಾಡಕ್ ಬರಾಕತ್ತಿಲ್ಲ.
ಹೌದು ನೋಡ್ಲಿ, ಕರೆ ಕರೆ ಮಾತು ನಿಂದ.
ಕರೆ ಐತಿಲ್ಲ?
ಲೇ ಏನ್ ಮಾತಾಡಕತ್ತೀರ್ಲೇ ನೀವ?
ಏನ್ ಮಾತಾಡಕತ್ತೀವಿ? ಇದ್ದಿದ್ದು ಮಾತಾಡಕತ್ತೀವಿ.
ಹಾ
ನನ್ನ ಹೆಂಡತಿಗೆ ಎಷ್ಟು ಕಂಟ್ರೋಲ್ನಾಗ ಇಟ್ಟೇನು ಗೊತ್ತಾ? ಬರೇ ಕಣ್ಣ ಹಿಂಗ್ ಗುರಾಯಿಸಿ ಹಿಂಗ್ ನೋಡಿದೆ ಅಂತ ತಿಕ್ಕೋ ಹೆದರ್ಕೊಂಡ್ಬಿಡ್ತಾಳ ಆಕಿ. ಅಟ್ಟ ಅಟ್ಟ ಸ್ಟ್ರಿಕ್ ಇಟ್ಟೆನ್ ನಾನು.
ನಾವ್ ನಂಬುದ ಇಲ್ಲ.
ಎಷ್ಟರ? ಹಾ
ನಂಬುದಲ್ಲ, ಬೇಕಂದ್ರ ಮನ್ಯಾಗ ನೋಡಂತಿ ನಡಿಯಲ್ಲೇ.
ಹಾ ನೋಡು ನಡಿ, ಅಲ್ಲಿ ಹೋಗು. ಹಾ ನೋಡು ನಡಿ.
ನೋಡು ನೋಡು ಬಾ.
ಬರೇ ಕಣ್ಣ ಹಿಂಗ ಗುರಾಯಿಸಿ ನೋಡಿದೆ ಅಂದ್ರ ಏನಂತ್ರಿ ಅಂತ ಆಕಿ ಅಟ್ಟ ಹೆದರ್ತಾಳ ಆಕಿ ನನಗೆ.
ಕರೆ ಹೇಳಾಕತ್ತೀವೋ ಸುಳ್ಳು ಹೇಳಾಕತ್ತೀವೋ?
ಕರೇನ ಹೇಳಾಕತ್ತೇನ್ಲೇ,
ಏಪಾ ಮನಿಗ್ ಹೋಗಿ ನೋಡೋಣಂತ ನಡ್ರಿ.
ಆಯ್ತು ತಗೋ.
ನನ್ನ ಹೆಂಡತಿ ಭಾಳ ಸಂಭಾಯ್ತದಾಳೆ ಪಾಪ, ಭಾಳ ಸೂಕ್ಷ್ಮದಾಳ ಆಕಿ.
ಹೌದ ಹೌದು,
ಹ್ಞೂ, ಆಕಿ ಸಿಕ್ಕಿದ ಪುಣ್ಯ ನನಗೆ,
ಭಾಳ ಪುಣ್ಯ ಮಾಡಿ ಬಿಡಪ್ಪ ಹಂಗಾರ.
ಹಾ
ಬಿಟ್ಟು ಅನ್ನೋದಿಲ್ಲ ಆಕಿ ನನಗೆ.
ನೋಡು ನಡಿ.
ಕಸ ಗಿಸ ಹುಡುಗಿಯಲ್ ನೋಡಿಕಿ ಅಂಗಳದಾಗ.
ವೈನಿ ವೈನಿ ರೀ,
ವೈನಿ ವೈನಿ ಎಲ್ಲಿದ್ರಿ? ವೈನಿ
ವೈನಿ
ಎಲ್ಲ ಹೊಂಟಿರ್ಲಿ, ಬರ್ರಿ ಅಡಿಗೆ ಮನ್ಯಾಗ ಬರ್ರಿ, ಅಡಿಗೆ ಮಾಡ್ತೀನಿ ಬರ್ರಿ ಮೂರು ಮಂದಿ ಬರ್ರಿ
ಅಲ್ಲಲ್ಲೇ ವೈನಿಗ್
ವೈನಿ ಕೇಳಾಕತ್ತೀವ್ರಿ ನಾವು, ಎಲ್ಲದಾರ ಅಂತೇಳಿ.
ಬರ್ರಿ ಹೊಕ್ರಿ ಅಡಿಗೆ ಮನ್ಯಾಗ ನಡೀರ್ಲೆ, ಹೊರಗ್ ನಡ್ರಿ, ಕುಂದ್ರ ನಡ್ರಿ ಅಲ್ಲಿ ಮಬ್ಬಡಿಸಿ ಮಗನ ಕುಂದ್ರ ಅಲ್ಲಿ
ವೈನಿಗ್ ನೋಡಾಕತ್ತಿದ್ದೀವ ಸ್ವಲ್ಪ.
ವೈನಿಗ್ ಮಾತಾಡ್ಸಾಕತ್ತೇಲಿ.
ಒಳಗ ಹೊಕ್ಕಿ ಬಿಡ್ತೀರಿ ನಾ ವೈನಿ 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 ಅನ್ಕೋತ ಅಡ್ಗಿ ಮನ್ಯಾಗ ಹೊಕ್ಕಿ ಬಿಡ್ರಿ.
ಕುಂದ್ರಲೇಪ.
ನೀ ಎಲ್ಲಿಪ್ಪ ಬಾಯ ಮಾಡಾಕತ್ತಿಯಲ್ಲ?
ಕುಂದರ್ರಿ ಅಲ್ಲಿ. ಏನ್ ಮಾಡಾತೀಯ?
ಸಾಯಾಕತ್ತೀನಿ ಇಲ್ಲಿ, ಬಾಂಡೆ ತಿಕ್ಕಾಕತ್ತೀನಿ ನೋಡು.
ಹೇ, ನಿಮ್ಮ ಅವನ ಏನ್ ಮಾಡಾಕತ್ತಿ ಅಂತ ಕೇಳಿದ್ರ ಸಾಕತ್ತೀನಿ ಗೀಯಾಕತ್ತೀನಿ ಅಂತಿಲ್ಲ.
ನಮ್ಮವ್ ನಮ್ಮವ್ ಅಂತೀಯಲ್ಲ, ನಿಮ್ಮವ್ ಇಲ್ಲ ನಿನಗ?
ಏನಾರ ಅಂದ್ರ ಮೈ ಮೇಲೆ ಬರ್ತಿಯಲ್ಲ, ಸಿಡುಕ್ ಸಿಡುಕ್ ಮಾಡ್ತಿಯಲ್ಲ ಹಂಗ.
ಹ್ಮ್, ಏನಾತ್ ಹೇಳಿ ಈಗ?
ಅದ ಸ್ವಲ್ಪ ನಮ್ ದೋಸ್ತ್ರ ಬಂದಾರ,
ಹಾ,
ಅದ ಬಾಳ ದಿನ ಆಗಿತ್ತಲ್ಲ, ಏನಾರ ಊಟ ಮಾಡಿಸ್ಲೆ ಮನ್ಯಾಗ ಅಂದ್ರ ಅದಕ್ಕ ಬಾಳೆ ನನ್ನ ಹೆಂಡತಿ ಮಸ್ತ್ ಮಸ್ತ್ ಅಡ್ಗಿ ಮಾಡ್ತಾಳ ಬಾ ಅಂತ ಹೇಳಿ ಕರ್ಕೊಂಡ್ ಬಂದೇನ ಅವ್ರಿಗೆ.
ನಾ ಮಾಡಂಗಿಲ್ಲ, ನಾ ಮಾಡಂಗಿಲ್ಲ ಅಂದ್ರ ಮಾಡಂಗಿಲ್ಲ. ನೀ ಅಲ್ಲೇ ಹೋಗಿ ಎಲ್ಲಾರು ತಿನ್ನಿಸ್ಕೊಂತ. ನಾನೇನ್ ದನ ಕಾಯ್ಕಿನ್ ಮಾಡಿ ಏನೇ ಇಲ್ಲಿ ಬರೀ ಅಡ್ಗೆ ಮಾಡ್ಕೋತ ಕುಂದ್ರಾಕ?
ಮಾಡ, ಹಂಗ್ಯಾಕ್ ಮಾಡ್ತಿ?
ಏನ ಮಾಡೋದಿಲ್ಲ, ನಾ ಮಾಡೋದಿಲ್ಲ,
ಅವಾಜ್ ಯಾಕೆ ಮಾಡತ್ತಿ ಅಷ್ಟ?
ನಾ ಮಾಡಂಗಿಲ್ಲ, ನಾ ಮಾಡಂಗಿಲ್ಲ.
ಏನಿಲ್ಲ, ಹಂಗ ಅವಾಜ್ ಮಾಡಾತ ಹೆಂಗ್ ಬೀಳ್ತಾವ ಹುಡುಗ, ನಾಕ್ ಹೆಂಗ್ ಕೊಡ್ತೀನಿ ನೋಡಿ, ಬಾಯಿ ಹೆಂಗ್ ಮುಚ್ತಾವ ಹುಡುಗಿ. ಮಾಡನ್ನಾಕತ್ತೇನಿಲ್ಲ ನಿನಕ.
ನನಗ ನನಗ ಮೈ ಮೇಲೆ ಬರ್ತೀರಿ ನೀವು. ಹಾ, ಬಾ ನೋಡೋಣ, ಬಾ ನೋಡೋಣ, ಎದ್ ಬಾ.
ನಿನ್ನ ಕಾಲ್ ಮುಗಿತೇನೆ. ನಾ ಈಗ ದೊಡ್ಡ ದೊಡ್ಡ ಮಾತಾಡಿನ ಅವ್ರಿಗೆ, ಊಟ ಮಾಡ್ತೇನೆ ಅಂದಿಲ್ಲ ಅವ್ರಿಗೆ, ಏನಾರ ಇದ್ರ ಮಾಡ, ಕಾಲ್ ಮುಗಿದಿಲ್ಲ.
ನಿನ್ ಯಾವ ಮಾತಾಡಂತ ಹೇಳಿದ್ದ? ನಿನ್ ಯಾವ ಮಾತಾಡಂತ ಹೇಳಿದ್ದ? ನಿನ್ ಯಾವ ಮಾತಾಡಂತ ಹೇಳಿದ್ದ?
ನಾ ಹುರುಪ್ನ್ಯಾಗ ಎದ್ದು ಮಾತಾಡಿನೀಗ, ಏನು ಏನ್ ಮಾಡ್ಲಿ?
ಹುರುಪ್ನಾಗಿದ್ರ ನೀನ ಅಡಿಗೆ ಮಾಡ್ಕೊಡು ನಿನ್ ಗೆಳೆಯಗಳಿಗೆ, ನನಗ ಆಗಂಗಿಲ್ಲ.
ಇಲ್ಲ, ಏನಾರ ಇದ್ರ ಮಾಡ, ನಿನ್ನ ಕಾಲ್ ಮುಗಿತೇನ.
ನಾ ಮಾಡಂಗಿಲ್ಲ, ನಾ ಮಾಡಂಗಿಲ್ಲ.
ಏನಾರ ಏನಾರ ಮಾಡ, ನಿನ್ನ ಕಾಲ್ ಮುಗಿತೇನೆ.
ಹೋಗ್ ಹೇಳೋಗ, ಹೇಳೋಗ, ನಾ ಮಾಡಂಗಿಲ್ಲ, ನಾ ಮಾಡಂಗಿಲ್ಲ, ಹೋಗ.
ಮಾಡ್ತಿಲ್ಲ, ಮಾಡ, ನಿನ್ನ ಕಾಲ್ ಮುಗಿತೇನ. ಈಗ ನನ್ನ ಮರ್ಯಾದೆ ಹೊಕ್ಕೈತಿ, ನನ್ನ ಮರ್ಯಾದೆ ಹೊಕ್ಕೈತಿ.
ಅಡ್ಗಿ ಮಾಡಕ್ ಆಗಂಗಿಲ್ಲ ನನಗ, ನನಗ ನನಗ ಅಡ್ಗಿ ಮಾಡಕ್ ಆಗಂಗಿಲ್ಲ, ನನಗ ಅಡ್ಗಿ ಮಾಡಕ್ ಆಗಂಗಿಲ್ರಿ.
ನಿನ್ನ ಕಾಲ್ ಮುಗಿತೀನಿ, ಮರ್ಯಾದೆ ಹೊಕ್ಕೈತಿ. ಚಾರ ಮಾಡ್ಕೊಡ,
ಚಾಲ ಮಾಡ್ತೀನಿ ಹೋರಿ, ಮಾಡ್ತೀನಿ ಹೋರಿ.
ಮಾಡ. ಆ ಯಪ್ಪ, ಯಾಪ್ರಿ ಕೊಡ್ಲ. ಆ ಗಂಡಗ್ ಹೊಳ್ಳಿ ಹೊಳ್ಳಿ ಮಾತಾಡ್ತಾರ, ಗೊತ್ತಾಗುದಿಲ್ಲ. ಹೆಂಡತಿ ಆದ ಗಂಡಗ್ ಹೆಂಗ್ ಮಾತಾಡ್ಬೇಕಂತ ಗೊತ್ತಾಗುದಿಲ್ಲ. ನನಗ ಹೊಟ್ಟೆ ಅನ್ನ ಅಗರಸ್ತಿದ್ರಿ.
ಎದಕ್ಲೇ ಏನಾತ? ಎದಕ್ ಹೊಡ್ದಿ?
ಹಾ ನೋಡ್ಲಿ, ಹೊಳ್ಳೊಳ್ಳಿ ಮಾತಾಡ್ತಾವ ನೋಡ. ಹಾ, ಗಂಡಗ್ ಹಿಂಗ್ ಮಾತಾಡ್ತಾರ ಹೊಳ್ಳೊಳ್ಳಿ. ಕೊಟ್ಟೆನ ಯಾರ ನಾಲ್ಕು ಪುರ್ಮಾಸಿ ದಪ್ಪ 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 ಕೊಟ್ಟೆ ನೋಡ.
ಹೆಂಡತಿಗೆ ಹೊಡಿಬಾರ್ದಲೇ.
ಹಾ,
ಸುಮ್ಕುದರ್ಲಿ, ನನ್ನ ಹೆಂಡತಿಗೆ ನಾ ಹೊಡೆದಲ್ಲಿ, ನನ್ನ ಹೆಂಡತಿಗೆ ನಾ ಹೊಡಿತೇನೆ ಬಿಡ್ತೇನೆ, ನೀವ್ ಯಾರ್ಲಿ ಹೇಳೋರ? ಸುಮ್ಕುದರ್ರಿ. ಎಟ್ಟ ಊಟ ಮಾಡಕ್ ಬಂದ್ರಿಲ್ಲೋ? ಊಟ ಮಾಡಿ ನಿಮ್ ಏನ್ ಕೆಲಸ, ಹೋಗ್ಬಿಡುದು ಅಟ್ಟೆ.
ಅಲ್ಲಿ ನಿಂದ ಸೌಂಡ್ ಬರಾಕತ್ತಿತ್ತಲ್ಲ ಅಲ್ಲಿ.
ಹೌದ್ಲೇ, ನನಗೂ ಕೇಳ್ಸೈತಿ, ಆದ್ರೂ ಸ್ಟ್ರಿಕ್ ಅದ ನಾವು.
ಹಾ,
ನಾ ಹಂಗಲೇ, ನಾ ಹಂಗ ಹೊಡ್ಯಾಕತ್ತೆ ಅಂದ್ರ ಆವಾಜ್ ಮಾಡ್ಕೊಂಡ ಹೊಡಿತೇನ ನಾ. ಬ್ಯಾರೆದವ್ರಿಗೆ ಹೆಂಗ ಅನಸ್ತೈತೆ ಹೇಳದ, ನನಗ ಹೊಡ್ಯಾಕತ್ತಾರೇನ ಅನಸ್ತೈತ ಅದ. ಆದ್ರ ನಾ ಆವಾಜ್ ಮಾಡ್ಕೊಂಡು ಹೊಡಿತೇನೆ ಹಂಗ.
ಹಂಗ ಹೊಡಿಬಾರ್ದಲ್ಲಿ.
ತಿಳಿಸಿ ಹೇಳಿ ಅರ್ಥ ಮಾಡ್ಕೋತಾರ ಅವರು.
ಹಾ
ಭಾಳ ಸ್ಟ್ರಿಕ್ ಅದೇನ, ನಂಗೆ ಆಗುದಿಲ್ಲ. ನನ್ಗೆ ಒಳ್ಳೊಳ್ಳೆ ಮಾತಾಡಿದ್ರ ಆಗುದಿಲ್ಲಪ್ಪ, ನನಗೆ ಆಗುದಿಲ್ಲ, ಹೊಡೆದ ಬಿಡವನ.
ಹೊಡೆದೇ ಬಿಡ ಅವನ.
ಹಾ, ಈಗ ಫಸ್ಟ್ ಚಾ ತರ್ತಾಳ, ಚಾ ಕುಡಿಯೋನು, ಆಮೇಲೆ ಏನಾರ ಅಡಿಗೆ ಮಾಡ್ತಾಳ.
ಹಾ
ಹಾ
ತಿಂದ ಹೋಗುವಂತ್ರಿ. ಹಾ
ಹಾ
ಆಯ್ತು.
ಚಾ ಕೊಡಾಕತ್ತೆ ನಿಮ್ಮವನ
ಚಾ ತಗೋ ಬಾ ಇಲ್ಲಿ.
ಏನ್ಲೇ ಶಂಕ್ರ, ವೈನಿ ಏಕ್ ವಚನ್ಲೆ ಮಾತಾಡತ್ತಾಳಲ್ ನಿನ್ಗ?
ಮರ್ಯಾದಿನ ಕೊಡಾಕತ್ತಿಲ್ಲ ನೋಡಿಕ್ಕಿ.
ಏ
ಚಾ ತಗೋಬಾ ಅಂತ ಬಿಡುದಿಲ್ಲಕ್ಕಿಗೆ, ಚಾ ತಗೋಬಾ ಅಂತ
ದೋಸ್ತ ಹೋದ್ರಲ್ಲೇ ವೈನಿ.
ಬಿಡುದಿಲ್ಲಿಕ್ಕಿಗೆ. ಏಕ್ ವಚನ ಮಾತಾಡಕತ್ತಾಳ ಅಲ್ಲಿಕ್ಕಿ, ಗಂಡಗೆ ಹಿಂಗ್ ಮಾತಾಡ್ತಾರೆ ಯಾರ ಸತ್ತ ಬಿಟ್ಲಿಕ್ಕಿ ನನ್ನ ಕೈಯಾಗೀಗ. ಚಾ ಆತೇನ?
ಹ್ಮ್ ಆಗೈತಿ.
ಬಿಸ್ಕಿಟ್ ಗಿಸ್ಕಿಟ್ ಅದಾವ ನೀನು?
ಏನು ಇಲ್ಲ, ಇದನ್ನ ತಗೊಂಡ್ ಹೋಗಿ ನಿನ್ ಗೆಳೆಯಗಳ ಮಕ್ಕಕ್ ಕುಗ್ಗು.
ಏನಾರ ಅಡಿಗೆ ಮಾಡ, ನಿನ್ ಕಾಲ್ ಮುಗಿತೇನೆ. ಹಂಗ್ಯಾಕ್ ಮಾಡಾತಿ? ಮರ್ಯಾದೆ ಐತಿ, ಮರ್ಯಾದೆ ಹೋಕೇತ್. ನಾನು ಅವ್ರ ಮುಂದೆ ಮರ್ಯಾದೆ ಕಳ್ಯಾಕೆ ನಂದ.
ನಿನ್ ಮರ್ಯಾದ ತಗೊಂಡ್ ನಾ ಏನ್ ಮಾಡ್ಲಿ?
ನಾ ಹೇಳೇನ ಅವ್ರಿಗೆ, ನನ್ನ ಹೆಂಡತಿ ಮಸ್ತ್ ಮಸ್ತ್ ಅಡಿಗೆ ಮಾಡ್ತಾಳ ಅಂತ ಹೇಳೇನಿ, ಏನಾರ ಮಾಡುವಟ್ಟ.
ಹಳಸಿದನ್ನ ಐತಿ, ನಡಿತೈತಿ?
ಹಳಿಸಿದ್ದನ್ನ
ಅದ ಐತಿ.
ಒಗ್ಗರ್ಣಿ ಮಾಡ್ಬಿಡು ಅದನ್ನ, ಒಗ್ಗರ್ಣಿ ಹಾಕಿಬಿಡು ಅದನ್ನ.
ಹ್ಮ್ ಆಯ್ತಾಳ, ಹೋಗ್ ಮಾಡ್ತೀನಿ.
ಚಾ ತಗೋಬಾ ಇಲ್ಲಿ ಅಂತ, ಚಾ ತಗೋಬಾ. ಮರ್ಯಾದಿನ ಇಲ್ಲ ಗಂಡಗ. ಭಾಳ ಕೆಟ್ಟ ಹೊಡೆದಲ್ಲಿ ಹೊಟ್ಟೆ ಎರಡು ಬಕ್ಕ ಬಕ್ಕ ಕೊಟ್ಟಿದ್ದಕ್ಕೆ ಒದ್ದಾಡಕತ್ತಾವಣ ಹಂಗ ಒಲಿ ಪಿಲಿ ಒಲಿ ಪಿಲಿ ಒದ್ದಾಡತ್ತಾಳ ಬಿದ್ದಲ್ಲಿ.
ಹಂಗ ಹೊಡಿಬ್ಯಾಡ್ಲಿ, ಹೆಚ್ಚು ಕಡಿಮೆ ಆಗಿತ್ತ.
ಆಗ್ಲಿ ಬಿಡ್ಲಿ, ಮರ್ಯಾದೆ ಕೊಲ್ಲಿಲ್ಲ ಅಂದ್ರೆ ಬಿಡಬಾರ್ದ.
ಅಲ್ಲಿ ಬಿಸ್ಕೆಟ್
ಕುಡಿಲಿ ಸುಮ್ಮನೆ.
ಸುಮ್ ಕುಡಿಲಿಪ್ಪ,
ಬಿಸ್ಕಿಟ್ ಬೇಕಾ, ಬ್ರೆಡ್ ಬೇಕಾ, ಜಾಮ್ ಬೇಕಾ ಅಂತಂದ್ರೆ ಎಲ್ಲಿಂತ್ರ ತರೋನ್ ಈಗ ನಿನಗ?
ಸುಮ್ ಕುಡಿಲೆ.
ಮ್ಯಾಲಿಂತ್ರ ಹೇಳೋದು ಬಂದೇನ?
ಒಣ ಒಣ ಅನ್ಸಾಕತ್ತೈತಿ.
ಈಗೇನ್ ಚಾ ಕುಡಿಸ ಸಾಯ್ಬೇಡ ನಮಗ.
ಶಂಕ್ರ ಏನ್ ಮಾಡ್ಸಿಲ್ಲ ಅಡಿಗೆಗ?
ಒಗ್ಗರ್ಣಿ ಮಾಡ್ಸೇನಪ್ಪ, ಸ್ಪೆಷಲ್ ಒಗ್ಗರ್ಣಿ. ನನ್ನ ಹೆಂಡತಿ ಹಿಂಗೆ ಮಾಡ್ತಾಳೆ ಹೇಳ ಒಗ್ಗರ್ಣಿ. ತಿಂದೆ ಅಂದ್ರೆ ಹತ್ತು ಸಲ ಒಗ್ಗರ್ಣಿನ ತಿಂತಿ ನೋಡಿ, ಹೆಂಗ ಕೈ ನೆಕ್ತಿ ನೋಡಿ ಹಿಂಗ ಅಂತೇಳಿ.
ಒಗ್ಗರ್ಣೆ ಅಷ್ಟ?
ಅದ್ರ ಬಾಜು ಏನಾರ ಪೀಸ್ ಗೀಸ.
ಹಾ
ಪೀಸ್
ಹಾ
ಹಾ
ಎಲ್ಲೇ ಪೀಸ್ ಹಚ್ಚಿರ್ಲಿ, ಮನ್ಯಾಗ ಪೀಸ್ ಗೀಸ್ ಮಾಡುದಿಲ್ಲ, ಹೊರಗ ತಿನ್ನುವುದಾದ ಪೀಸ್ ಗೀಸ್. ಸುಮ್ ಕುಂದರ್ರಿ, ಒಗ್ಗರ್ಣಿ ತಿಂತಿದ್ರ ಒಗ್ಗರ್ಣಿ ತಿನ್ರಿ, ಇಲ್ಲಾಂದ್ರ ಮುಕ್ಳಿ ಮುಚ್ಕೊಂಡು ಎದ್ದು ಹೋಗ್ಬಿಡ್ರಿ ನೀವು.
ಒಗ್ಗರ್ಣಿನ ತಿನ್ನೋದು ಇವತ್ತ, ಒಗ್ಗರ್ಣಿ ತಿನ್ನು ಮೂಡ್ ಐತಿ ಇವತ್ತು ನಮ್ದು.
ಹಾ, ನನಗೂ ಆಸೆ ಭಾಳ ಆಗಾಕತ್ತೈತಿ ಒಗ್ಗರಣೆ ಅನ್ನ ತಿನ್ನೋದು.
ಆಯ್ತು ಕೊಲೆ.
ಚಿಕನ್ ಅಂತ ಪಕನ್ ಅಂತ ಸೈಡ್ ಹೋಗ್ರಿ ಅಲ್ಲಿ, ಸಣ್ಣ ಹುಡುಗರು ಹಾಕ್ಯಾರ ಅದನ್ನಾರ ತಿಂದು ಬರೋಗ್ರಿ ಅಲ್ಲಿ.
ಏಯ್, ಒಗ್ಗರ್ಣಿ ರೆಡಿ ಆಗೈತಿ, ತಗೊಂಡೋಗ.
ಬಿಸಿ ಬಿಸಿ ಐತಲ್ಲ ಒಗ್ಗರ್ಣಿ. ಈಗ ಜಸ್ಟ್ ಕುಕ್ಕರ್ನಾಗಿಂತ ಜಸ್ಟ್ ತೆಗೆದು ಒಗ್ಗರ್ಣಿನ ಹಾಕ್ಯಾಳಕಿ.
ಹಾ
ಹೆಂಗ ಒಗ್ಗರ್ಣಿ ಮಾಡ್ತಾಳ, ಭಾಳ ಬಿಸಿ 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 ಐತಲ್ಲ, ಕೈ ಇಡಾಕಾಗಲ್ತಪ್ಪ ನನಗಂತರು. ಹಾ ನೋಡಲ್ಲ ರೈಸ್ನಾಗ ಎಷ್ಟು ಬಿಸಿ ಐತಿ, ಚಲೋ ಐತಿಲ್ಲ ಒಗ್ಗರ್ಣಿ?
ನೋಡತ್ತ ತಡಿ.
ಹ್ಮ್
ಮಸ್ತ್ ಐತಲ್ಲ ಒಗ್ಗರ್ಣಿ, ಬಿಸಿ ಬಿಸಿ ಒಗ್ಗರ್ಣಿ. ಹಾ, ನಿಮ್ಮ ವೈನಿ ಕೈಲೇ ನೀವು ಏನು ತಿಂದಿಲ್ಲಲ್ಪ, ಎರಡು ವರ್ಷ ಆತ್ ನಿಮ್ಮ ಮನೆಗೆ ಕರೆದಿಲ್ಲ ನಾ. ತಿನ್, ಇದೊಂದು ತುತ್ತು ತಿನ್ನಪ್ಪ ತಗೋ, ನಿಮ್ಮ ವೈನಿ ಕೈಲೇ ಮಾಡಿದ್ ತಗೋ.
ಏ ಬ್ಯಾಡ ಶಂಕರ, ನನ್ನ ತಾಟ ತಿನ್ನೋದು.
ಇದು ಚಲೋ ಐತಲ್ಲ ಒಗ್ಗರ್ಣಿ, ಬಿಸಿ ಬಿಸಿ ಒಗ್ಗರ್ಣಿ ತಗೋಪ ನೀನು.
ಏ ಬ್ಯಾಡ್ಲಿ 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 ಏ ಬ್ಯಾಡ್ಲಿ ಏ ಬ್ಯಾಡ್ಲಿ
ತಗೋ, ಕಿಸ್ದಾಗ ಇಟ್ಕೋ, ಮನಿಗೆ ಹೋಗಿ ತಿನ್ನತ್ತಿ, ಕಿಸ್ದಾಗ ಇಟ್ಕೋ. ಹಾ, ಮನಿಗೆ ಹೋಗಿ ತಿನ್ನಂತಿ.
ಬ್ಯಾಡ್ಲಿಪ್ಪ. ಅಯ್ಯೋ
ಎರಡು ವರ್ಷ ಆಗಿತ್ತಲ್ಲ ನಾ ಮನೆಗೆ ಕರ್ದಿರ್ಕಿಲ್ಲ ನಿಮ್ಗೆ ಊಟಕ್ಕೆ. ಹಾ, ಮನಿಗೆ ಹೋಗಿ ತಿನ್ನು, ಒಂದೊಂದ ಕಾಳು ತಿನ್ನ. ಮುಖ ಮುಖ ಏನ್ ನೋಡತ್ತಿರ್ಲೆ, ತಿನ್ರಿ. ಓ, ಒಗ್ಗರಣೆ ಚಲೋ ಆಗೈತಿ, ಇನ್ನೊಂದ್ ಸ್ವಲ್ಪ ಬೇಕಿ ನಿಮಗ. ತಡಿಪ್ಪ, ತಂದೆ ತಡಿ ತಡಿ ತಂದೆ ತಡಿ.
ಏ ಬ್ಯಾಡ ಶಂಕರ,
ಇದೇನ್ಲೇ ಒಳಗನು ಹೋಗುವಲ್ತ ಹೊರಗನು ಬರುವಲ್ತಲೇ.
ಬಿಸಿ ತಿನ್ನಿಸ್ತೇನೆ ಅಂತೇಳಿ ಹಳಸಿ ತಿನ್ಸಾಕತ್ತಲ್ಲ ಅವ.
ಅಳಿಸಿದ್ದಣ್ಣ ಇದು ತಗೊಲೇ ತಿನ್ಲೇಪ ನೀನ.
ಹಾ ಮತ್ತ ಏ ಬ್ಯಾಡ ನನಗೆ, ತಡಿಪ ಅವಂಗ ಹಾಕೋಣ.
ಏನ್ ನಾರಾಕತ್ತಾವ್ಲೇಪ್ಪ, ಕೈ ನಡಿಲಿ.
ಮತ್ತೇನ ತರಾಕ್ ಹೋದಪ್ಪ ಅವ. ನಳ್ಳಪ್ಪ ಹೋಗುಣ.
ಚಪ್ಪಲಿ ಬಿಸಿ ಬಿಸಿ ಅಣ್ಣ ಅಂತ ಹೇಳಿ ಅಳಿಸಿದ್ದೆಲ್ಲ ತಿಂದೆ ನನ್ನುಲಿ.
ಏ ಚಪ್ಪಲಿಲ್ಲ ಒಟ್ಟಿಗೆ ಇರ್ತೈತ್ ಮತ್ ನಡಿ ಓಡ.
ನಡ್ಲಿ.
ಇಷ್ಟು ನಿಮ್ಗ ಇದು, ಹಾ, ಎಲ್ಲ ನಿಮ್ಗ, ನೀವ ತಿನ್ನೋದು. ಅಯ್, ಎಲ್ಲಿ ಹೋದ್ರಪ್ಪ ಅವ್ರು ಬಾಡ್ಯಾನ ಮಕ್ಕಳ? ಹಾ, ಗೊತ್ತಾತೇನ್ ಇವ್ರಿಗೆ ನಿನ್ನೆ ರಾತ್ರಿ ಇದ್ದಿದ್ದು ಅಂತೇಳಿ. ಹಾ, ಎಲ್ಲಿ ಹೋದ್ರಪ್ಪ? ಅಯ್ಯೋ, ಇಷ್ಟೆಲ್ಲ ಮಾಡ್ಸೇನೀಗ ವೇಸ್ಟ್ ಆಕೈತಿದ, ಬಡ್ದ ಬಿಡ್ತಾಳೆ ಈಕಿನ. ಹಾ, ಕೈ ಕೊಟ್ಟು ಹೋದ್ರಲ್ಪ.
ಇದ್ರವನ್ ಏನ್ ಲೀಪ ಇದ ಕಂಜಿರುಳ ಒಡದ ಬಾಯಾಗ ಹಾಕೊಳ್ಳಿ ನಿದ್ರದ.
ಏನು ಆ ಹೋಗ್ಲಿ ಬಿಡಿ, ಮುಕ್ಳಿಗೆ ಕಡ್ದ್ ಗಿಡ್ತೈತಿ ನಿಂದ ಅದ.
ಹ್ಞೂ
ಸುಮ್ಮನೆ ಇರ್ಲಿಪ್ಪ. ಅಲ್ಲಿ ಮಗ, ನನ್ನ ಹೆಂಡತಿ ಅಡ್ಗಿನ ಮಾಡಿಲ್ಲ ಮನ್ಯಾಗ.
ಏನ್ಲೇ? ಹಾ ಹಾ
ಅಲ್ಲಿ ಸರ್ಕಾರಿ ಶಾಲೆ ಐತಲ್ಲ, ಅಲ್ಲಿ ಊಟಕ್ಕೆ ಹೋಗೋಣ ಮಗ, ಬಿಸಿ ಬಿಸಿ ಮಾಡಿರ್ತಾರ.
ಬೋಸುಡಿಕೆ ಮೊನ್ನೆರ ಏನ್ ಮಾಡಿ ಗೊತ್ತೈತಿಲ್ಲೋ, ಉಪ್ಪಿನಕಾಯಿ ಡಬ್ಬಿನ ಎಬ್ಸ್ಕೊಂಡ್ ಬಂದಿ ಮಗನ. ಟೀಚರ್ ಕಾಲ್ಮರ್ಗಿ ಗಜ್ಜೆ ತಗೋತಾಳ ಈ ಸಲ ಹೋದ್ರೆ.
ಅಲ್ಲಿ ಮಗ, ನಾ ಬೇಕಂತದ್ ಉಪ್ಪಿನಕಾಯಿ ತಗೊಂಡೋಗಿಲ್ಲ, ಒಂದು ಪೀಸ್ ತಿಂದೆ, ಚಲೋ ಅನಿಸ್ಬಿಡ್ತ, ಅದಕ್ಕ ಮನೆಗ್ ದೆಪ್ಕೊಂಡ್ ಹೋಗ್ಬಿಟ್ಟೆ ನಾನು.
ಹ್ಮ್
ಇನ್ನಾದ್ರೂ ಮನ್ಯಾಗ ಐತಪ್ಪ ಅದ, ದಿವಸ ಒಂದೊಂದ್ ಪೀಸ್ ತಿಂತೀನಿ ನಾ ಊಟದ ಕೊಡ್ ಗೊತ್ತ ನಿನಗ.
ಹಿಂಗೆಲ್ಲ ಉಪ್ಪಿನಕಾಯಿ ತಗೊಳಕ್ ಹೋದ್ರ ಮತ್ ನಿನಗ ಬದನಿಕಾಯಿನೂ ಕೊಡ್ತಾಳ ಟೀಚರ್.
ಬ್ಯಾಡ ಬಿಡು, ಬದ್ನಿಕಾನು ಬೇಡ, ಉಪ್ಪಿನಕಾನು ಬೇಡ.
ತುಂಬ್ಕೋದ್ರಲೆ. ಇವ್ರು ಎಲ್ಲೋಗಿದ್ರಲ್ಲಿ ಮುಂಜಾನೆ ಕಾಣತ್ರಿಕಿಲ್ಲ.
ಹಾ, ಈಗ ಬಂದ್ರು ನೋಡಿ ಇಲ್ಲಿ ಇಬ್ರು ಕೂಡಿ.
ಅಯ್ಯೋ, ಹೊಟ್ಟೆ ಅಂತೂ ಹಿಂಗೆ ನುಸಾತೈತಿ ನನಗೆ. ಎಲ್ಲಿ ನೋಡ್ಲಿ, ಅಲ್ಲಿ ಕುಂತಾರ ಅವ್ರ. ಅವ್ರ ಮುಂದೆ ಏನು ಹೇಳಾಕ್ ಹೋಗ್ಬೇಡ, ಅವ್ರಿಗೂ ಊಟಕ್ಕೆ ಕಳ್ಸೋಣಂತಲ್ಲಿ.
ಹೌದಲ್ಲ? ಹಾ ಆಯ್ತು ತಗೋ.
ಏನ ಸುಮ್ಮನೆ ಬಾನಿ,
ಅವ್ರದ್ದು ಹೊಟ್ಟಿ ಉರಿಸಿ ಹೇಲಾಟ ಹತ್ಬೇಕು ನೋಡವ್ರನ್ನ.
ಸುಮ್ಮನೆ.
ಏನ್ಲೇ ದೋಸ್ತ್ರ ಇಲ್ಲಿ ಕುಂತೀರಿ?
ಅಲ್ಲಲ್ಲಿ ಇಲ್ಲಿ ಕುಂದ್ರಲಾರ್ದ ನಿಮ್ ತಲಿ ಮ್ಯಾಗ ಕುಂದ್ರಲಿ ಏನ ಬಂದೆ? ಏನ್ ಮಾತಾಡತ್ತಿರ್ಲಿ ನೀವು ಇಬ್ರು?
ಎಲ್ಲಿ ಹೋಗಿದ್ರಲ್ಲೇ ಮುಂಜಾನೆಂತ್ರ ಕಾಣತಿರ್ಕಿಲ್ಲ.
ಏ ಆ ಶಂಕರು ಅವ್ರ ಮನ್ಯಾಗ ಪಾರ್ಟಿ ಇತ್ಲಿ, ಪದ್ದ ಶ್ರೀ ಊಟ ಮಾಡಿ ಬಂದೇವ್ ನೋಡ, ಹೊಟ್ಟಿ ತುಂಬೈತ್ ನೋಡಿಲ್ಲ, ಕೈ ಹೆಂಗ್ ನಾರತತಿ.
ಹಾ ಹೌದಲ್ಲಿ, ಆ ಕಂತ್ರಿ ಮಗ ನನಗ್ ಕರ್ದಿಲ್ಲ ಅಲ್ಲಿ.
ನೋಡಲಿ,
ಕರ್ದಿಲ್ಲ ನಿಮ್ಗ?
ನಿನಗ್ ಕರ್ದಿಲ್ಲ?
ನಿನಗ್ ಬಿಡ್ಲೆ, ನನ್ಗ ಕರ್ದಿಲ್ಲ.
ಹೋಗ್ರಿ ಮತ್ತ ಊಟ ಮಾಡ್ಬಾರ್ರಿ.
ಏ ಹೋಗುನೇನಪ್ಪ?
ನಡಿಲಿ, ಮತ್ತ ಹೊಟ್ಟಿ ಬಾಳ ಸತಿತ್ತ. ನಡಿ.
ಏಪ್ಪ ತಡಿಪ, ಹೋಗ್ ಬರ್ತೀವಿ.
ಹಾ ಆಯ್ತು,
ಏ ಹೇಳಿದ್ದಕ್ಕ ಒಂದ್
thanks thanks ನಿನಗೂ ಮತ್ತ ಅದ್ಕೊಂಡ್ thanks.
thanks. ಆರಾಮ್ ಊಟ ಮಾಡ್ಬರ್ರಿ. ಹಾ
ನಡಿಲೆ
ಐತಿ ಇವ್ರದ್ದು.
ಇವತ್ತೈತ್ ನೋಡಿ ಇವ್ರಿಗೆ ಹಿಂಗ್ ಜಾಡಿಸ್ತೈತಿ ಹೊಟ್ಟಿ, ಅಗಲ ಮಗಲ ಹೋಗೋದು ಬರೋದು ಮಾಡ್ತಾರ.
ಹ್ಮ್ ಐತಿ, ನಾಳೆ ನೋಡು ಇವ್ರದ್ದು.
ಏ ನಾಳೆ ಏಲಾಟ ಅನ್ನ.
ಬಾ ಬಾ ಹೋಗು ಬಾ ನಾವು.
ಅಯ್ಯಪ್ಪ ಚಡ್ಡಾಗ ಹೆತ್ಕೋತೇನ್ಲೆ ಮಗ, ಈಗ ಹೊಟ್ಟೆ ಹಂಗ್ ಕಡೆ ಆಗತೈತ್ಲಿ.
ಮಗ. ಚಡ್ಡಿನ ಹಾಕೊಂಡಿಲ್ಲ ನೀ, ಎಲ್ಲಿ ಹೆತ್ಕೋತಿಲ್ಲ ನೀನ್? ಪ್ಯಾಂಟಾಗ ಹೆತ್ಕೊಂಡ್ಬಿಡ್ ನೀ, ಹೇಳ್ತೇನ.
ನಿನ್ನ ಬಾಲೆ ನಿನ್ನ ಅವನು ಓಡು ಬಾಲೆ ಪಟ್ನ.
ಹೊಟ್ಟಿ ನುಸಾಕತ್ತಿಲ್ಲಪ್ಪ, ಮಕ್ಕಳಿಗೆ ಕಡಾಕತ್ತೈತ್ ನಂದು.
ಅವ್ರನ್ನ ಐತಿಲೆ ಅವ್ರನ್ನ.